ಮೀಡಿಯಾದ ಪರಮಾತ್ಮರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನ ತಿಳಿಸ್ತೀನಿ. ಅಷ್ಟೇ ಅಲ್ಲ, ಕನ್ನಡದ ಕುಲಕೋಟಿ ಕನ್ನಡ ಅಭಿಮಾನಿಗಳಲ್ಲಿ ನನ್ನದೊಂದು ಮನವಿ ಏನಂತಂದ್ರೆ, ಮೊದಲನೇದಾಗಿ ನಾವು ನಮ್ಮ ನಮ್ಮ ಮನೆಯ ತಂದೆ ತಾಯಿಗಳನ್ನ ಪ್ರೀತಿಸೋದನ್ನ ಕಲಿಬೇಕು. ಅಂದ್ರೆ ನಮ್ಮ ಭಾಷೆ ಬಗ್ಗೆ ಪ್ರೀತಿಸೋದನ್ನ ಕಲಿಬೇಕು. ಅಂದ್ರೆ ನಮ್ಮ ಕನ್ನಡ ಭಾಷೆ, ನಮ್ಮ ನಾಡು ನುಡಿಯಲ್ಲಿ ತೆಗೆದಂತ ಚಿತ್ರ the task. The task ಚಿತ್ರವನ್ನ ನೋಡಿ, ಈ ಚಿತ್ರದಲ್ಲಿ ನೋಡಿದ ಆದ್ಮೇಲೆ ನನಗೆ ಮನಸ್ಸಲ್ಲಿ ಉಳಿದಿದ್ದ ಪಾತ್ರಗಳಂದ್ರೆ ಕಂಟಿ ಪಾತ್ರ, ವಿಷ್ಣು ಅವರ ಪಾತ್ರ, ಮತ್ತೆ ಭರ್ಮಪ್ಪ ಅವರ ಪಾತ್ರ. ಅಲ್ಲಿ ಅವರು ಪಾತ್ರಗಳನ್ನ ನಿರ್ವಹಿಸಿರೋದು ನೋಡಿದ್ರೆ ತುಂಬಾ ಖುಷಿ ಆಯ್ತು. ಇಂತಹ ಚಿತ್ರಗಳು ಬರದೆ ಬಹಳ ವಿರಳ. ಕಾರಣ ಏನಂತಂದ್ರೆ ಚಿತ್ರಕ್ಕೆ ಸಂಬಂಧ ಪಟ್ಟಿಲ್ಲ ಇಲ್ದಿರಕ್ಕಂತ ವಿಷಯಗಳನ್ನೇ ಅಲ್ಲಿ ವ್ಯಕ್ತಪಡಿಸ್ತಾರೆ. ಅಂದ್ರೆ ಬೇಡದಿರೋ ಡೈಲಾಗ್ಗಳು ಇನ್ನೇನೋ ಇರುತ್ತೆ. ನಮ್ಮ ಚಿತ್ರದಲ್ಲಿ the task ಚಿತ್ರದಲ್ಲಿ ನಮ್ಮ ಜೈಸೂರ್ ಆಜಾದ್ ಅವರು ಬಹಳ ಅತ್ಯ ಅಮೋಘವಾಗಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲ, ಸಾಹಸ ದೃಶ್ಯಗಳು ಮತ್ತೆ ತುಂಬಾ ಮನರಂಜನಾತ್ಮಕವಾಗಿ ಅಭಿನಯಿಸಿದ್ದಾರೆ. ನಮ್ಮ ಸಾಗರ್ ಅವರು ಇರ್ಬೋದು, ಮತ್ತೆ ನಮ್ಮ ರಘು ಶಿವಮೊಗ್ಗ ಡೈರೆಕ್ಟರ್ ಇರ್ಬೋದು, ಮತ್ತೆ ಸಾಹಸ ನಿರ್ದೇಶಕರು ಬಹಳ ಚೆನ್ನಾಗಿ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಈ ಚಿತ್ರವನ್ನ ತಯಾರು ಮಾಡಿದ್ದಾರೆ. ದಯವಿಟ್ಟು ದಯಮಾಡಿ ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಿ, ಕನ್ನಡ ಚಿತ್ರವನ್ನ ಪ್ರೋತ್ಸಾಹಿಸಿ, ಕನ್ನಡ ಚಿತ್ರವನ್ನ ಬೆಳೆಸಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು. Thank you. ನಿಮ್ಮ ಒಂದು ಸಣ್ಣ ಸಹಾಯ ನಮ್ಮ ಒಂದು ಚಿತ್ರದ ದಾರಿಯನ್ನೇ, ಚಿತ್ರದ ತಂಡವನ್ನೇ ಬದುಕು ಕಟ್ಕೊಡುತ್ತೆ. ಎಲ್ರಿಗೂ ನಮಸ್ಕಾರ. ಪ್ರೋತ್ಸಾಹಿಸಿ, ಕನ್ನಡ ಚಿತ್ರವನ್ನ ಉಳಿಸಿ. Thank you.
ಮೊನ್ನೆ ಅಂದ್ರೆ 21ನೇ ತಾರೀಕು ನಮ್ಮ ಸಿನಿಮಾ ಬಿಡುಗಡೆ ಆಗಿದೆ. ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸು, ರಿವ್ಯೂಸು ಕೇಳಿ ಬರ್ತಾ ಇದೆ. ವಿಶೇಷ ಅಂದ್ರೆ ಸಾಕಷ್ಟು ಶಾಲೆ ಮಕ್ಕಳು ಈ ನಮ್ಮ ಸಿನಿಮಾನ ಇಷ್ಟಪಡ್ತಾ ಇರೋದು ನಮಗೆ ತುಂಬಾ ಸಂತೋಷ ತಂದಿದೆ. ಅಂದ್ರೆ ಮಕ್ಕಳಿಗೆ ಸಾಮಾನ್ಯವಾಗಿ ಸಿನಿಮಾ ಇಷ್ಟ ಆಯ್ತು ಅಂತಂದ್ರೆ ಅದು ನಾವು ಎಲ್ಲರನ್ನ, ಮಕ್ಕಳ ಮನಸ್ಸನ್ನ ನಾವು ಗೆದ್ರೆ ಎಲ್ಲರನ್ನ ಗೆದ್ದ ಹಾಗೆ ಅನ್ನೋದೊಂದು ಇದೆ. ಸೊ ಆ ವಿಷಯದಲ್ಲಿ ಬಹಳ ಖುಷಿ ಇದೆ. ಸೊ ಮಕ್ಕಳು ನೋಡಬಹುದಾದಂತ, ನೋಡಲೇಬೇಕಾದಂತ ಸಿನಿಮಾ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ನಾನು ಕೂಡ ರೆಕಮೆಂಡ್ ಮಾಡ್ತೀನಿ. ದಯಮಾಡಿ ಮಕ್ಕಳ ಜೊತೆ ಅವರ ಪೋಷಕರು ದಯಮಾಡಿ ಈ ಸಿನಿಮಾವನ್ನ ನೋಡಿ. ಒಂದೊಳ್ಳೆ ಆಕ್ಷನ್ ಥ್ರಿಲ್ಲರ್, ಒಂದು ವಿಷಯದ ಬಗ್ಗೆ ನಾನು ಧ್ವನಿ ಎತ್ತಿದ್ದೀನಿ. ಆ ಧ್ವನಿಯನ್ನ ಮನರಂಜನೆ ಮೂಲಕ ಒಂದು ಕೌತುಕತೆ ಮತ್ತು ರೋಚಕತೆಯಿಂದ ಕಟ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸಿನಿಮಾ ನೋಡಿದವರೆಲ್ರಿಗೂ ಅದು ಹಿಡಿಸಿದೆ. ಸೊ ದಯಮಾಡಿ ನಿಮ್ಮೆಲ್ಲರ ಮೂಲಕ ಕೇಳ್ಕೊಂತ ಇದ್ದೀನಿ, ಇಡೀ ಕರ್ನಾಟಕ ಜನತೆಗೆ, ನಮ್ಮ ಸಿನಿಮಾವನ್ನು ನೋಡಿ, ನಮ್ಮ ಸಿನಿಮಾವನ್ನು ಉಳಿಸಿ, ನಮ್ಮ ಸಿನಿಮಾವನ್ನ, ನಮ್ಮ ಸಿನಿಮಾ ತಂಡವನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
Thank you so much. ನೀವೆಲ್ಲರೂ ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅಂಡ್ ನನಗೆ ತುಂಬಾ ಖುಷಿ ಇದೆ, because ಇಬ್ರು ಅಂಡ್ ಒನ್ ಮೋರ್ ನಮ್ಮ ರಾಘು ಸರ್, ಮತ್ತೆ ಸಿರಿ ತುಂಬಾ ಸಖತ್ತಾಗಿ ಮಾಡಿದ್ದಾರೆ. I think ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇಬ್ರು ಹೀರೋನ ಆಲ್ರೆಡಿ ಹುಟ್ಟಾಕಿದ್ದಾರೆ. ಸಖತ್ತಾಗಿ ಮಾಡಿದ್ರ ನೀವೆಲ್ರು. ಅಂಡ್ ಸಿನಿಮಾದ ಹೆಸರು ಹೇಳೋ ತರ ಟಾಸ್ಕ್ ಅಂತ ಇದೆ. ಸೊ ಸಿನಿಮಾ ನೋಡಿರೋರು ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಆ ಸಿನಿಮಾಗೂ ಈ ಕತೆಗೂ ಆ ಹೆಸರಿಗೂ ತುಂಬಾ ಆಪ್ಟ್ ಆಗಿರುವಂತ ಒಂದ್ ಸ್ಟೋರಿ ಮಾಡಿರೋದು. I think ನಮ್ಮ ಕನ್ನಡ ಚಿತ್ರರಂಗ ಏನಾದ್ರು ನಿಜವಾಗ್ಲೂ ಬೆಳಿಬೇಕು, ಇನ್ನ ಉಳಿಸ್ಬೇಕು ಅಂದ್ರೆ ಅದು ನಿಮ್ಮೆಲ್ಲರಿಂದ ಮಾತ್ರ ಸಾಧ್ಯ. I think ನಮ್ಮ ಎಲ್ಲಾ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ ಇರ್ಬೋದು, ನೀವ್ ಮಾಡ್ತಿರೋ ಸಪೋರ್ಟ್ ರಿಯಲಿ ರಿಯಲಿ ತುಂಬಾ ಖುಷಿ ಆಗ್ತದೆ, because ನಮ್ಮ ಬೆಳವಣಿಗೆಗೆ ನೀವೆಲ್ಲರೂ ಕಾರಣ ಆಗಿದ್ದೀರಾ. ಸೊ ಯಾರೇ ಆಗಿರ್ಬೋದು, ಈ ಸಿನಿಮಾನ ನೋಡಿದ್ಮೇಲೆ ನಿಜವಾಗ್ಲೂ ಹೇಳ್ತೀರಾ, ಈ ಸಿನಿಮಾ ತುಂಬಾ ಚೆನ್ನಾಗಿದೆ, ಸ್ಟೋರಿಗೂ ಇದಕ್ಕೂ ಆಪ್ಟ್ ಆಗಿರುವಂತದ್ದು ಅಂತ. ಸೊ ದಯವಿಟ್ಟು ಎಲ್ರೂ ಸಿನಿಮಾ ನೋಡಕ್ ಬನ್ನಿ. ಈ ಹುಡುಗರನ್ನ, ನಮ್ಮನ್ನ, ಇಡೀ ಕಲಾವಿದರನ್ನ ಬೆಳ್ಸೋಕೆ ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ಕೇಳ್ಕೊತೀನಿ. ಜೈ ಶ್ರೀರಾಮ್.